ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ರಾಘವ್ ಮಾತ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಹೊಸ ಟಾಪಿಕ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮಾರ್ಕೆಟಲ್ಲಿ ಸಪ್ಲೈ ಡಿಮಾಂಡ್ ಯಾವ ಥರ ವರ್ಕ್ ಆಗುತ್ತೆ. ಸೊ ಸಪ್ಲೈ ಅಂದರೆ ಸಪ್ಲೈಯರ್ಸು, ಸೊ ಡಿಮಾಂಡ್ ಅಂದರೆ ಕಸ್ಟಮರ್ಸ್, ಓಕೆನಾ? ಸೊ ನಾನು ಮಾರ್ಕೆಟ್ಗೆ ಡಿಮಾಂಡ್ ಮಾಡ್ತೀನಿ, ನನ್ನ ಪ್ರೈಸ್ಗೆ ಬಂದಾಗ ಮಾತ್ರ ನಾನು ಬೈ ಮಾಡೋದು ಅಥವಾ ಕೊಂಡ್ಕೊಳ್ಳೋದು. ಸೊ ಎಕ್ಸಾಂಪಲ್ ಕೊಟ್ಟು ಹೇಳೋದಾದರೆ, ಸೊ ಇವಾಗ ಹೋದ ವಾರ ಮಾರ್ಕೆಟಲ್ಲಿ ಟೊಮ್ಯಾಟೊ ರೇಟು ನನಗೆ ಫಾರ್ ಎಕ್ಸಾಂಪಲ್ ಇದಷ್ಟೇ. ಸೊ ಹೋದ ವಾರ ಮಾರ್ಕೆಟಲ್ಲಿ ನನಗೆ tomato rate hundred rupees K G ಇತ್ತು ಅನ್ ಅಂತ ತಿಳ್ಕೊಳ್ಳೋಣ. ಎಷ್ಟು? Hundred rupees K G. So hundred rupees K G ಇತ್ತು. ನಾನು ತುಂಬ ಕಾಸ್ಟ್ಲಿ ಇದೆ ಅಂತ ಎರಡೇ ಕೆ ಜಿ ಬೈ ಮಾಡಿದೆ, ಓಕೆನಾ? ಸೊ ಇವಾಗ ಈ ವಾರ tomato rate for example thirty rupees K G ಆಗಿದೆ ಅಂತ ಇಟ್ಕೊಳ್ಳೋಣ, ಓಕೆನಾ? Thirty rupees. So thirty rupee rupees K G ಆದಾಗ ನಾನು ಜಾಸ್ತಿ ಬೈ ಮಾಡ್ತೀನ ಅಥವಾ ಕಡಿಮೆ ಬೈ ಮಾಡ್ತೀನಿ? ಆಬ್ವಿಯಸ್ಲಿ ಎಲ್ಲರೂ ಜಾಸ್ತಿನೇ ಬೈ ಮಾಡ್ತಾರೆ. ಯಾಕೆಂದರೆ ನನ್ನ ರೇಟಲ್ಲಿ ರೇಟ್ ಕಡಿಮೆ ಆಗಿದೆ, ನನ್ನ ರೇಟಲ್ಲಿ ಸಿಕ್ಕಾಗ ಕಡಿಮೆ ಸಿಕ್ಕಾಗ ನಾನು ಜಾಸ್ತಿ ಬೈ ಮಾಡ್ತೀನಿ. ಜಾಸ್ತಿ ರೇಟಲ್ಲಿದ್ದಾಗ ನಾನು ಕಡಿಮೆ ಮಾಡ್ ಕಡಿಮೆ ಬೈ ಮಾಡ್ತೀನಿ. ಸೊ ಇದೇ ಥರ ಸಪ್ಲೈ ಡಿಮಾಂಡು ವರ್ಕ್ ಆಗುತ್ತೆ. ಸೊ ಯಾವಾಗ ರೇಟ್ ಜಾಸ್ತಿ ಇರುತ್ತೆ ನಾನು ಆವಾಗ ಕಡಿಮೆ ಬೈ ಮಾಡ್ತೀನಿ. ನನ್ನ ರೇಟ್ಗೆ ಯಾವಾಗ ಮಾರ್ಕೆಟ್ ಬರುತ್ತೋ ಆವಾಗ ನಾನು ಜಾಸ್ತಿ ಬೈ ಮಾಡ್ತೀನಿ. ಸೊ ಇದನ್ನು ನಾವು ಟ್ರೇಡಿಂಗಲ್ಲಿ ಅಪ್ಲೈ ಮಾಡೋದಾದರೆ, ಸೊ ಇವಾಗ ಫಾರ್ ಎಕ್ಸಾಂಪಲ್ ನಮಗೆ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಯಾರು ಕಲ್ತಿದ್ದೀರಾ ಅವ್ರಿಗೆ ಗೊತ್ತಿರುತ್ತೆ. ನನಗೆ ಇಲ್ಲಿ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು. ಸೊ ಇಲ್ಲಿ ನನ್ನ ಡಿಮಾಂಡ್ ಝೋನ್ ಇದೆ. ಫಾರ್ ಎಕ್ಸಾಂಪಲ್ ಇದು ನನ್ನ demand zone, demand area. So market ನನ್ನ ರೇಟ್ ಇದೇನು ನಾನು ಬಾಕ್ಸ್ ಹಾಕಿದ್ದೀನಿ, ಸೊ ಇಲ್ಲಿ ಬಂದಾಗ ಮಾತ್ರ ನಾನು ಶೇರ್ನ ಬೈ ಮಾಡ್ತೀನಿ, ಓಕೆನಾ? ಸೊ ಯಾವುದೇ ಆಗಿರ್ಬೋದು, ಸೊ ನಿಫ್ಟಿನೂ ಆಗಿರ್ಬೋದು, ಬ್ಯಾಂಕ್ ನಿಫ್ಟಿ ಆಗಿರ್ಬೋದು, ಅಥವಾ ಫಾರೆಕ್ಸಲ್ಲಿ ಗೋಲ್ಡ್ ಆಗಿರ್ಬೋದು, ಬಿಟ್ಕಾಯಿನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಸೊ ಇಲ್ಲಿ ಮೇಲ್ಗಡೆ ಇದ್ದಾಗ ಮಾರ್ಕೆಟ್ ರೇಟು ಜಾಸ್ತಿ ಇರುತ್ತೆ.
ಸೊ ಯಾವಾಗ ಮಾರ್ಕೆಟು ನನ್ನ ಏರಿಯಾಗೆ ಬರುತ್ತೆ ಅಂದರೆ ಡಿಮಾಂಡ್ ಝೋನ್ಗೆ ಬರುತ್ತೆ. ನಾನು ಮಾರ್ಕೆಟ್ಗೆ ಡಿಮಾಂಡ್ ಮಾಡ್ತಾ ಇದ್ದೀನಿ ಆ್ಯಸ್ ಅ ಕಸ್ಟಮರ್, ನಾನು ಮಾರ್ಕೆಟ್ಗೆ ಕಸ್ಟಮರು. ಸೊ ಮಾರ್ಕೆಟು ಈ ಝೋನಿಗೆ ಬಂದರೆ ನನಗೆ ಕಡಿಮೆ ರೇಟಲ್ಲೇ ಶೇರ್ ಸಿಗುತ್ತೆ, ಓಕೆನಾ? ರೇಟು ಕಡಿಮೆ ಆಗುತ್ತೆ. ಸೊ ನಾನು ನನ್ನ ಡಿಮಾಂಡ್ ಏರಿಯಾಗೆ ಬಂದರೆ ಜಾಸ್ತಿ ಕ್ವಾಂಟಿಟಿ ಬೈ ಮಾಡ್ತೀನಿ. ಸೊ ಜಾಸ್ತಿ ಕ್ವಾಂಟಿಟಿ ಬೈ ಮಾಡೋದ್ರಿಂದ ಮಾರ್ಕೆಟು ಮೇಲ್ಗಡೆ ಹೋದಂಗೆ ನಮಗೆ ಏನಾಗುತ್ತೆ ಏನಾಗುತ್ತೆ ಪ್ರಾಫಿಟ್ ಆಗುತ್ತೆ, ಓಕೆನಾ? ಸೊ ಇಲ್ಲಿಂದ ಮಾರ್ಕೆಟು ಮತ್ತೆ ಮೇಲ್ಗಡೆ ಹೋಗುತ್ತೆ. ಸೊ ಈ ಥರ, ಓಕೆನಾ? ಡಿಮಾಂಡ್ ಝೋನ್ಗೆ ಬಂದಾಗ ಮಾತ್ರ ನಾವು ಬೈ ಮಾಡಬೇಕು. ಸೊ ಇದು ನನ್ನ ಡಿಮಾಂಡ್ ಏರಿಯಾ. ನಾನು ಮಾರ್ಕೆಟ್ಗೆ ಡಿಮಾಂಡ್ ಮಾಡ್ತಾ ಇದ್ದೀನಿ, ನನ್ನ ಪ್ರೈಸ್ಗೆ ಬಂದಾಗ ಮಾತ್ರ ನಾನು ಜಾಸ್ತಿ ಕ್ವಾಂಟಿಟಿನ ಬೈ ಮಾಡ್ತೀನಿ. ಅದರ್ವೈಸ್ ಮಾರ್ಕೆಟ್ ಮೇಲ್ಗಡೆ ಇಲ್ಲೆಲ್ಲೋ ಇದ್ದಾಗ ನಾನು ಬೈ ಮಾಡಕ್ ಹೋಗೋದಿಲ್ಲ. ಯಾಕೆಂದ್ರೆ ರೇಟ್ ಜಾಸ್ತಿ ಇರುತ್ತೆ, ನನ್ನ ರೇಟಲ್ಲಿ ಅದು ಕೂತ್ಕೊಳ್ಳಲ್ಲ. ಆಸ್ ಅ ಕಸ್ಟಮರ್ ಆಗಿ ನಾನು ಯೋಚನೆ ಮಾಡಿದ್ರೆ ಶೇರ್ ಪ್ರೈಸು ತುಂಬ ಕಾಸ್ಟ್ಲಿ ಇದೆ, ನನ್ನ ರೇಟಲ್ಲಿ ಅದು ಬರ್ತಾ ಇಲ್ಲ ಅಂದರೆ ನಾನು ಸುಮ್ಮನಾಗ್ಬಿಡ್ತೀನಿ. ನಾನು ಆವಾಗ ಇಲ್ಲಿ ಮೇಲ್ಗಡೆ ಬೈ ಮಾಡಕ್ ಹೋಗಲ್ಲ, ಓಕೆನಾ? ಸೊ ಇಲ್ಲಿ ಮೇಲ್ಗಡೆ ಸಪ್ಲೈ ಝೋನ್ ಒಂದಿರುತ್ತೆ. ಸೊ ಸಪ್ಲೈ ಝೋನ್ ಅಂದರೆ ಅಲ್ಲಿ ಸೆಲ್ಲರ್ಸು ಜಾಸ್ತಿ ಕೂತ್ಕೊಂಡಿರ್ತಾರೆ, ಓಕೆನಾ? ಅಥವಾ ಸಪ್ಲೈಯರ್ಸ್ ಸಪ್ಲೈಯರ್ಸು ರೇಟ್ ಕಡಿಮೆ ಮಾಡಿದಾಗ, ಇವಾಗ ಮಾರ್ಕ್ ಒಂದು ಮಾರ್ಕೆಟ್ ಇದೆ. ಸೊ ಮಾರ್ಕೆಟಲ್ಲಿ ಸಪ್ಲೈ ಯಾರು ಮಾಡ್ತಾರೋ ವೆಜಿಟೇಬಲ್ಸು, ಅವರು ರೇಟು ಜಾಸ್ತಿ ಮಾಡಿದಾಗ ಇವ್ರು ಏನು ಮಾರ್ತಾ ಇರ್ತಾರೆ ವೆಜಿಟೇಬಲ್ಸು, ಅವರು ಕಸ್ಟಮರ್ಗೆ ರೇಟ್ ಜಾಸ್ತಿ ಹೇಳ್ತಾರೆ, ಓಕೆನಾ? ಅದೇ ಸಪ್ಲೈಯರ್ಸು ರೇಟ್ ಕಡಿಮೆ ಕೊಟ್ಟಾಗ ಏನು ವೆಜಿಟೇಬಲ್ ಮಾರ್ತಾ ಇರ್ತಾರೆ ಅವರು ಕಸ್ಟಮರ್ಗೆ ಕಡಿಮೆ ರೇಟಲ್ಲಿ ಕೊಡ್ತಾರೆ. ಸೊ ಅದೇ ಥರ ಮಾರ್ಕೆಟು ವರ್ಕ್ ಆಗುತ್ತೆ. ಸೊ ಮೇಲ್ಗಡೆ ಸಪ್ಲೈ ಝೋನ್ ಇರುತ್ತೆ, ಸಪ್ಲೈ ಝೋನಲ್ಲಿ ಸ್ಟ್ರಾಂಗ್ ಸೆಲ್ಲರ್ಸ್ ಇರ್ತಾರೆ. ಸೊ ಇಲ್ಲಿಂದ ನೀವು ಸಪ್ಲೈ ಝೋನಿಂದ ಸೆಲ್ ಮಾಡಬೇಕು, ಓಕೆನಾ? ಸೊ ಸಪ್ಲೈ ಝೋನಿಂದ ನೀವು ಸೆಲ್ ಮಾಡಿದ್ರೆ ರೇಟ್ ಜಾಸ್ತಿ ಇರುತ್ತೆ, ಆ ರೇಟ್ನ ನಾವು ಕಡಿಮೆ ಮಾಡಬೇಕು, ಓಕೆನಾ? ಇಲ್ಲಿ ಕಾಸ್ಟ್ಲಿ ರೇಟಲ್ಲಿ ತಗೊಂಡು ಮಾರ್ಕೆಟ್ ಕೆಳಗಡೆ ಹೋದರೆ ನಮಗೆ ಪ್ರೈಸ್ ಡೌನ್ ಆಗ್ತಾ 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 ಬರುತ್ತೆ. ಪ್ರೈಸ್ ಡೌನ್ ಆಗ್ತಾ ಇದ್ರೆ ನಮಗೆ ಪ್ರಾಫಿಟ್ ಆಗುತ್ತೆ, ಓಕೆನಾ? ಸೊ ಯಾವಾಗ ಮತ್ತೆ ಡಿಮಾಂಡ್ ಝೋನ್ಗೆ ಬರುತ್ತೆ, ಮೇಲ್ಗಡೆ ನಾನು ಸಪ್ಲೈ ಝೋನ್ ಅಂತ ಬರಿತೀನಿ.
ಮೇಲ್ಗಡೆ ಸಪ್ಲೈ ಝೋನ್ ಇದೆ, ಕೆಳಗಡೆ ಡಿಮಾಂಡ್ ಝೋನ್ ಇದೆ. So market for example up ಟ್ರೆಂಡಲ್ಲಿದೆ. So up ಟ್ರೆಂಡಲ್ಲಿದ್ದಾಗ market lower low lower high ಅಲ್ಲ, higher high higher low formation ಮಾಡ್ತಾ ಹೋಗ್ತಾ ಇರುತ್ತೆ, ಓಕೆನಾ? ಸೊ ಡೌನ್ ಟ್ರೆಂಡಲ್ಲಿ lower low lower high formation ಮಾಡ್ತಾ ಬರ್ತಾ ಇರುತ್ತೆ. ಸೊ ಅಪ್ ಟ್ರೆಂಡಲ್ಲಿ higher high higher low formation ಮಾಡ್ತಾ ಮಾರ್ಕೆಟು ಮೇಲ್ಗಡೆ ಹೋಗ್ತಾ ಇರುತ್ತೆ. ಸೊ ಡೌನ್ ಟ್ರೆಂಡಲ್ಲಿ lower low lower high formation ಮಾಡ್ತಾ ಕೆಳಗಡೆ ಬರ್ತಾ ಇರುತ್ತೆ. So for example market up ಟ್ರೆಂಡಲ್ಲಿದೆ. So up trend ಇದ್ದಾಗ ನಾವು ಜಾಸ್ತಿ ಏನು ಮಾಡ್ತೀವಿ, ಜಾಸ್ತಿ ಬೈ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ನಮ್ಮ ಡಿಮಾಂಡ್ ಏರಿಯಾಗೆ ಬಂದಾಗ ನಾವು ಬೈನ ಮಾಡ್ತೀವಿ. ಸೊ ಬೈ ಮಾಡಿದ್ರೆ ಮತ್ತೆ ಮಾರ್ಕೆಟ್ ಏನು ಮಾಡುತ್ತೆ, ಅಲ್ಲಿಂದ ಸ್ಟ್ರಾಂಗ್ ಆಗಿ ಮೇಲ್ಗಡೆ ಹೋಗುತ್ತೆ. ಸೊ ಮೇಲ್ಗಡೆ ಹೋದಂಗೆ ನಮಗೆ ಪ್ರಾಫಿಟ್ ಆಗುತ್ತೆ, ಓಕೆನಾ? ಸೊ ಇದು ನನ್ನ demand area. So break of structure ಆದ ನಂತರ ಆದ ನಂತರ ಮಾರ್ಕೆಟು ಡಿಮಾಂಡ್ ಏರಿಯಾಗೆ ಬರಬೇಕು. ಒಂದ್ಸಲ ಡಿಮಾಂಡ್ ಏರಿಯಾಗೆ ಬಂದರೆ ನಾನು ಆ ಡಿಮಾಂಡ್ ಏರಿಯಾಯಿಂದ ಬೈ ಮಾಡ್ತೀನಿ. ಸೊ ಮೇಲ್ಗಡೆ ಸಪ್ಲೈ ಝೋನ್ ಇರುತ್ತೆ ಅಪ್ ಟ್ರೆಂಡ್ ಇದ್ದಾಗ, ಓಕೆನಾ? ಸೊ ನೀವು ಇದನ್ನ ತಲೆಯಲ್ಲಿ ಇಟ್ಕೋಬೇಕು. ಸೊ ಸಪ್ಲೈ ಝೋನ್ ಇದೆ, ಕೆಳಗಡೆ ಡಿಮಾಂಡ್ ಝೋನ್ ಇರುತ್ತೆ. ಸೊ ಈ supply zone demand zone so ಯಾವ ಥರ, ಫಾರ್ ಎಕ್ಸಾಂಪಲ್, ಓಕೆನಾ, ಈ ಚಾರ್ಟಲ್ಲಿ ನಾವು ನೋಡಿದ್ರೆ ನನಗೆ ಇಲ್ಲಿ ಒಂದು ಡಿಮಾಂಡ್ ಏರಿಯಾ ಕಾಣಿಸ್ತಾ ಇದೆ. ಸೊ ಎರಡು ಡಿಮಾಂಡ್ ಇದೆ ಏರಿಯಾ ಕಾಣಿಸ್ತಾ ಇದೆ ನನಗೆ. ಸೊ ಒಂದು ಡಿಮಾಂಡ್ ಏರಿಯಾ ನಂದು ಇಲ್ಲಿದೆ, ಮತ್ತೊಂದು ಕೆಳಗಡೆ ಅವೈಲಬಲ್ ಇದೆ. ಸೊ ತುಂಬ ಜನ ಏನು ಮಾಡ್ತಾರೆ, ಸೊ ಸಪ್ಲೈ ಮತ್ತು ಡಿಮಾಂಡ್ ಬೇಸ್ ಯಾರು ಟ್ರೇಡ್ ಮಾಡ್ತಾರೋ ಅವರು ಇಲ್ಲಿ ಡಿಮಾಂಡ್ ಝೋನ್ ಇದೆ ಅಂತ ತುಂಬ ಜನ ಏನು ಮಾಡ್ತಾರೆ, ಇಲ್ಲಿ ಬೈ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಯಾಕೆ ಮಾರ್ಕೆಟು ಡೈರೆಕ್ಟಾಗಿ ಕೆಳಗಡೆ ಬಂತು ಅಂದರೆ ಇಲ್ಲಿ ನಮಗೆ ಏನಿದೆ, ಏನು ಕಾಣಿಸ್ತಾ ಇದೆ, ಸೊ ಮೇಜರ್ ಆಗಿ ನಮಗೆ ಅಲ್ಲಿ ಲಿಕ್ವಿಡಿಟಿ ಅವೈಲಬಲ್ ಇದೆ. ಸೊ ಲಿಕ್ವಿಡಿಟಿ ಅಂದರೆ ರಿಟೇಲ್ ಟ್ರೇಡರ್ಸ್ ಮನಿ, ಹಣ ಅಂತ ಕರಿಬೋದು ನಾವು. ಸೊ ಇಲ್ಲಿ ನಮಗೆ ಲಿಕ್ವಿಡಿಟಿ ಅವೈಲಬಲ್ ಇದೆ. ಈ ಲಿಕ್ವಿಡಿಟಿನ ಹಂಟ್ ಮಾಡೋಕ್ಕೆ ಮಾರ್ಕೆಟು ಎಕ್ಸ್ಟ್ರೀಮ್ ಡಿಮಾಂಡ್ ಝೋನ್ಗೆ ಬಂದು ಮಾರ್ಕೆಟು ಇಲ್ಲಿಂದ ಮೇಲ್ಗಡೆ ಹೋಗಿದೆ. ಓಕೆ, ಅರ್ಥ ಆಗ್ತಾ ಇದೆಯಾ? ಸೊ ಮೇಲ್ಗಡೆ ಇಲ್ಲಿ ನನಗೆ ಮಾರ್ಕೆಟ್ ಯಾಕೆ ಇಲ್ಲಿಂದ ಇಷ್ಟು ಸ್ಟ್ರಾಂಗ್ ಆಗಿ ಡ್ರಾಪ್ ಆಯಿತು ಅಂದರೆ, ಸೊ ಇಲ್ಲಿ ನನಗೆ ಒಂದು ಸಪ್ಲೈ ಝೋನ್ ಕಾಣಿಸ್ತಾ ಇದೆ, ಅಂದರೆ ಸೆಲ್ಲರ್ಸ್ ಇರೋ ಜಾಗ.
ಈ ಸಪ್ಲೈ ಝೋನ್ಗೆ ಮಾರ್ಕೆಟು ಮಿಟಿಗೇಟ್ ಮಾಡಿ ಮಾರ್ಕೆಟ್ ಏನು ಮಾಡ್ತು, ಇಲ್ಲಿಂದ ಡ್ರಾಪ್ ಮಾಡಿದ್ದಾನೆ. ಸೊ ನಿಮಗೆ ಕಾಣಿಸ್ತಾ ಇರ್ಬೋದು, ಇದು B T C U S D chart ಇದೆ. ಸೊ ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮಲ್ಲಿ ನಾನು ಸದ್ಯಕ್ಕೆ ಚಾರ್ಟಲ್ಲಿ ಚಾರ್ಟ್ನ ಓಪನ್ ಮಾಡಿದ್ದೀನಿ, ಓಕೆನಾ. ಸೊ ನನಗೆ ಎರಡು ಡಿ ಡಿಮಾಂಡ್ ಝೋನ್ ಇತ್ತು. So first demand zone fail ಆಯಿತು. ಸೆಕೆಂಡ್ ಡಿಮಾಂಡ್ ಝೋನ್ಗೆ ಮಾರ್ಕೆಟ್ ಬಂದು ಇಲ್ಲಿಂದ ಮತ್ತೆ ಮಾರ್ಕೆಟು ಮೇಲ್ಗಡೆ ಹೋಗಿದೆ. ಸೊ ಎವ್ರಿ ಟೈಮ್ ನೀವು ಡೈರೆಕ್ಟಾಗಿ ಡಿಮಾಂಡ್ ಝೋನ್ ಇದೆ ಅಂತ ಬೈ ಮಾಡಬಾರದು, ಓಕೆನಾ. ಈ ಡಿಮಾಂಡ್ ಝೋನು ಫೇಲ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಕಾರಣ ಇಲ್ಲಿ ಕೆಳಗಡೆ ಲಿಕ್ವಿಡಿಟಿ ಇದ್ದರೆ, ಲಿಕ್ವಿಡಿಟಿ ಅಂದರೆ ಸ್ಟಾಪ್ ಲಾಸ್. ಇವಾಗ ಈ ಸ್ಟಾಪ್ ಲಾಸ್ ಯಾವ ಥರ ಮಾರ್ಕೆಟು, ಇವಾಗ ಇಲ್ಲಿ ಒಂದು ಸಪೋರ್ಟು ರೆಸಿಸ್ಟೆನ್ಸ್ ಬೇಸ್ಡ್ ಯಾರು ಟ್ರೇಡ್ ಮಾಡ್ತಾರೋ ಅವರು ಮೇಲ್ಗಡೆ ಇಲ್ಲಿ ನಮಗೆ ರೆಸಿಸ್ಟೆನ್ಸ್ ಬ್ರೇಕ್ ಆಗಿದೆ ಅಂತ ಇಲ್ಲಿ ಬೈ ಮಾಡ್ತಾರೆ, ಓಕೆನಾ. ಬಟ್ ಮಾರ್ಕೆಟ್ ಇಲ್ಲಿ ಇದ್ರ ಕೆಳಗಡೆ ಸ್ಟಾಪ್ ಲಾಸ್ನ ಇಟ್ಟಿರ್ತಾರೆ, ಓಕೆನಾ. ಸೊ ಇಲ್ಲಿ ನಮಗೆ ಒಂದು ಸ್ಟಾಪ್ ಲಾಸು ಮಾರ್ಕೆಟ್ ತಗೊಂಡು ಸ್ವೀಪ್ ಮಾಡಿ ಮತ್ತೆ ಮಾರ್ಕೆಟು ಮೇಲ್ಗಡೆ ಹೋಯಿತು. ಸೊ ಇಲ್ಲಿ ಮತ್ತೆ ಮಾರ್ಕೆಟ್ ಮೇಲ್ಗಡೆ ಹೋದಾಗ ತುಂಬ ಜನ ಮತ್ತೆ ಇಲ್ಲಿ ಇದು ಬ್ರೇಕ್ ಆಗಿದೆ ಅಂತ ಬೈ ಮಾಡ್ತಾರೆ ಈ ಕ್ಯಾಂಡಲ್ಗೆ. ಏನು ನಾನು ಬ್ಲ್ಯಾಕ್ ಲೈನ್ನ ಡ್ರಾ ಮಾಡಿದ್ದೀನಿ, ಸೊ ಅಲ್ಲಿ ಮತ್ತೆ ಬೈ ಮಾಡ್ತಾರೆ. ಸೊ ತುಂಬ ಜನ ಇಲ್ಲಿ ಕೆಳಗಡೆ ಈ ಕ್ಯಾಂಡಲ್ ಕೆಳಗಡೆ ಸ್ಟಾಪ್ ಲಾಸ್ನ ಇಟ್ಟಿರ್ತಾರೆ, ಅಥವಾ ಇಲ್ಲಿ ಮೇಲ್ಗಡೆನೂ ಇಟ್ಟಿರ್ಬೋದು, ಓಕೆನಾ. ಸೊ ಇಲ್ಲಿ ಸ್ಟಾಪ್ ಲಾಸಸ್ ಇದೆ. ಸೊ ಮೇಲ್ಗಡೆ ಬೈ ಮಾಡಿರೋ ಸ್ಟಾಪ್ ಲಾಸ್ ಕೆಳಗಡೆ ಅವೈಲೇಬಲ್ ಇದೆ. ಸೊ ಮಾರ್ಕೆಟ್ ಏನು ಮಾಡ್ತು, ಈ ಸ್ಟಾಪ್ ಲಾಸಸ್ನ ತಗೊಳ್ಳೋಕೆ, ಅಂದರೆ ಸ್ಟಾಪ್ ಲಾಸ್ಗೆ ನಾವು ಲಿಕ್ವಿಡಿಟಿ ಅಂತ ಕರಿತೀವಿ. ಇದನ್ನು ಹಂಟ್ ಮಾಡೋಕ್ಕೆ ಮಾರ್ಕೆಟು ಎಕ್ಸ್ಟ್ರೀಮ್ ಡಿಮಾಂಡ್ ಝೋನ್ಗೆ ಬಂದು ಮಾರ್ಕೆಟು ಇಲ್ಲಿಂದ ರಿಯಾಕ್ಟ್ ಮಾಡಿದೆ. ಸೊ ಇಲ್ಲಿಂದ ಮೇಲ್ಗಡೆ ಹೋಗಿದೆ, ಕಾಣಿಸ್ತಾ ಇದೆಯಾ ನಿಮಗೆ? ಓಕೆ. ಸೊ ಮೇಲ್ಗಡೆ ಸಪ್ಲೈ ಝೋನ್ ಇತ್ತು, ಸಪ್ಲೈ ಝೋನಿಂದ ಡೈರೆಕ್ಟಾಗಿ ಡ್ರಾಪ್ ಆಗಿ ಕೆಳಗಡೆ ಬಂತು. ಸೊ ಡಿಮಾಂಡ್ ಏರಿಯಾಗೆ ಬಂತು. ತುಂಬ ಜನ ಇಲ್ಲಿ ಈ ಡಿಮಾಂಡ್ ಝೋನ್ಗೆ ಬೈ ಮಾಡಿದ್ರು. ಸೊ ಬೈ ಮಾಡಿದ ಬೈ ಮಾಡಿದ್ದಕ್ಕೆ ಮಾರ್ಕೆಟು ಇಲ್ಲಿಂದ ಮತ್ತೆ ಮೇಲ್ಗಡೆ ಹೋಗಿದೆ. ಸದ್ಯಕ್ಕೆ ಮಾರ್ಕೆಟು ಇಲ್ಲೇ ಮೂವ್ ಆಗ್ತಾ ಇದೆ. ಸೊ ಸ್ಲೋ ಇದೆ ಮಾರ್ಕೆಟು. ಸೊ ಇಲ್ಲಿ ಕೂಡ ಸ್ಟಾಪ್ ಲಾಸಸ್ನ ಹಂಟ್ ಮಾಡಿ ಮಾರ್ಕೆಟ್ ಏನು ಮಾಡಿದೆ, ಇಲ್ಲಿ ಡಿಮಾಂಡ್ ಝೋನ್ಗೆ ಬಂದಿದೆ. ಇದು ನನ್ನ ಡಿಮಾಂಡ್ ಏರಿಯಾ. ಸೊ ತುಂಬ ಜನ ಏನು ಮಾಡ್ತಾರೆ, ಇಲ್ಲಿ ಮೇಲ್ಗಡೆ ಇಲ್ಲಿ ಬ್ರೇಕ್ ಆಯಿತು, ಓಕೆನಾ, ರೆಸಿಸ್ಟೆನ್ಸ್ ಬ್ರೇಕ್ ಆಯಿತು ಅಂತ ಹೊಸಬ್ರು ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಹೊಸಬ್ರು ಏನು ಕಲಿತಾರೆ, ಸೊ ಇಲ್ಲಿ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು, ಇಲ್ಲಿ ನನ್ನ ಹೊಸ ಡಿಮಾಂಡ್ ಏರಿಯಾ ಕ್ರಿಯೇಟ್ ಆಗಿದೆ ಅಂತ ತುಂಬ ಜನ ಏನು ಮಾಡ್ತಾರೆ, ಇಲ್ಲಿ ಬೈ ಮಾಡ್ತಾರೆ ಈ ಡಿಮಾಂಡ್ ಏರಿಯಾ, ಓಕೆನಾ? ಸೊ ಇಲ್ಲಿ ಕೆಳಗಡೆ ಸ್ಟಾಪ್ ಲಾಸಸ್ ಅವೈಲಬಲ್ ಇರುತ್ತೆ, ಅಂದರೆ ಲಿಕ್ವಿಡಿಟಿ ಅವೈಲಬಲ್ ಇರುತ್ತೆ ಮಾರ್ಕೆಟ್ಗೆ. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಸೊ ಇಲ್ಲಿರೋ ಲಿಕ್ವಿಡಿಟಿನ ತಗೊಳ್ಳೋಕ್ಕೆ ಎಕ್ಸ್ಟ್ರೀಮ್ ಡಿಮಾಂಡ್ ಝೋನ್ಗೆ ಬಂದು ಮಾರ್ಕೆಟು ಇಲ್ಲಿಂದ ಸ್ಟ್ರಾಂಗ್ ಆಗಿ ಮೇಲ್ಗಡೆ ಮೂಮೆಂಟ್ನ ಕೊಟ್ಟಿದೆ, ಓಕೆನಾ? ಸೊ ಇಲ್ಲಿ ಬೈ ಮಾಡಿರೋರು ಸ್ಟ್ರಾಂಗ್ ಆಗಿ ಹೋಯಿತು. ಸೊ ಮೂರು ಕ್ಯಾಂಡಲ್ ಫಾರ್ಮೇಷನ್ ಆಯಿತು. ಸೊ ತುಂಬ ಜನ ಅವ್ರ ಸ್ಟಾಪ್ ಲಾಸಸ್ನ ತಂದು ಮೇಲ್ಗಡೆ ಶಿಫ್ಟ್ ಮಾಡಿರ್ತಾರೆ, ಅಂದರೆ ಪ್ರಾಫಿಟ್ ಒಳಗಡೆ ತಂದು ಅವರ ಸ್ಟಾಪ್ ಲಾಸಸ್ನ ಶಿಫ್ಟ್ ಮಾಡಿರ್ತಾರೆ, ಅಥವಾ ಕೆಲವೊಬ್ಬರು ಇಲ್ಲೇ ಇಟ್ಟಿರ್ತಾರೆ. ಸೊ ಕೆಲವೊಬ್ರು ಪ್ರಾಫಿಟ್ನ ಬುಕ್ ಮಾಡ್ಕೊಂಡಿರ್ತಾರೆ, ಓಕೆನಾ? ಸೊ ಆವಾಗ ಮಾರ್ಕೆಟ್ ಏನು ಮಾಡುತ್ತೆ, ಇಲ್ಲಿ ಯಾರು ಸ್ಟಾಪ್ ಲಾಸ್ ಇಟ್ಟಿರ್ತಾರೋ ವಾಪಸ್ ಮಾರ್ಕೆಟು ಸ್ಟಾಪ್ ಲಾಸ್ನ ತಗೊಳ್ಳೋಕ್ಕೆ, ಅಥವಾ ಯಾರು ಪ್ರಾಫಿಟಲ್ಲಿ ಇಟ್ಟಿರ್ತಾರೋ ಸ್ಟಾಪ್ ಲಾಸಸ್ಸು ಅವರ ಪ್ರಾಫಿಟ್ನ ಮಾರ್ಕೆಟು ತಗೊಳ್ಳೋಕ್ಕೆ ಏನು ಮಾಡುತ್ತೆ, ವಾಪಸ್ ಈ ಡಿಮಾಂಡ್ ಝೋನ್ಗೆ ಬಂದು ಲಿಕ್ವಿಡಿಟಿ ಹಂಟ್ ಮಾಡಿ ಮತ್ತೆ ಮೇಲ್ಗಡೆ ಮಾರ್ಕೆಟು ಹೋಗಿದೆ. ಓಕೆ, ಅರ್ಥ ಆಗ್ತಾ ಇದೆಯಾ? ಸೊ ಮಾರ್ಕೆಟು ಇಲ್ಲಿ ಸ್ಟ್ರಾಂಗ್ ಸಪ್ಲೈ ಝೋನು ನಮಗೆ ಸಿಗ್ತಾ ಇದೆ ಮಾರ್ಕೆಟ್ಗೆ. ಸೊ ಸ್ಟ್ರಾಂಗ್ ಸಪ್ಲೈ ಝೋನು ಇದೆ, ಅದಕ್ಕೆ ಮಾರ್ಕೆಟ್ ಯಾರು ಇಲ್ಲಿ ಸಪ್ಲೈ ಝೋನ್ ಇದೆ ಅಂತ ಅಡ್ವಾನ್ಸ್ ಸೆಲ್ ಮಾಡ್ತಾರೋ ಮಾರ್ಕೆಟ್ ಏನು ಮಾಡುತ್ತೆ, ಇಲ್ಲಿ ಯಾರು ಸೆಲ್ ಮಾಡಿರ್ತಾರೆ ಸಪ್ ಸಪ್ಲೈ ಝೋನ್ ಇದೆ ಅಂತ ಅವರ ಸ್ಟಾಪ್ ಲಾಸಸ್ಸು ಈ ಸಪ್ಲೈ ಝೋನ್ ಮೇಲ್ಗಡೆ ಇಟ್ಟಿರ್ತಾರೆ. ಸೊ ಈ ಸ್ಟಾಪ್ ಲಾಸಸ್ನ ಹಂಟ್ ಮಾಡೋಕ್ಕೆ ಮಾರ್ಕೆಟ್ ಏನು ಮಾಡಿದೆ, ಮತ್ತೆ ಸ್ಟ್ರಾಂಗ್ ಆಗಿ ಮೇಲ್ಗಡೆ ಹೋಗಿ ಸ್ಟಾಪ್ ಲಾಸಸ್ನ ಸೆಲ್ ಮಾಡಿರೋರ ಸ್ಟಾಪ್ ಲಾಸಸ್ನ ಹಂಟ್ ಮಾಡಿ ಅಥವಾ ಅಲ್ಲಿ ಇಲ್ಲಿರೋ ಲಿಕ್ವಿಡಿಟಿ ಹಂಟ್ ಮಾಡಿ ಮಾರ್ಕೆಟು ಎಕ್ಸ್ಟ್ರೀಮ್ ಡಿಮಾಂಡ್ ಝೋನ್ಗೆ ಬಂದು ಇಲ್ಲಿಂದ ಮೇಲ್ಗಡೆ ಹೋಗಿದೆ. ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಇದೇ ಥರ ಮಾರ್ಕೆಟು ವರ್ಕ್ ಆಗುತ್ತೆ. ಸೊ ಸಪ್ಲೈ ಡಿಮಾಂಡ್ ಝೋನ್ ಮೇಲೇ ಮಾರ್ಕೆಟು ವರ್ಕ್ ಆಗುತ್ತೆ. ಈ ಸಪೋರ್ಟು, ರೆಸಿಸ್ಟೆನ್ಸು, ಟ್ರೆಂಡ್ ಲೈನು ಇದೆಲ್ಲ ಹಳೇದಾಯಿತು. ಸೊ ಯಾರೆಲ್ಲ ಇನ್ನೂ support, resistance, trend line, trend line breakout trading, support break ಆಯಿತು ಅಥವಾ ರೆಸಿಸ್ಟೆನ್ಸ್ ಬ್ರೇಕ್ ಆಯಿತು ಅಂತ ಯಾರು ಟ್ರೇಡ್ ಮಾಡ್ತಾ ಇದ್ದೀರಾ ಅವರೆಲ್ಲ ಒಂದು ಸ್ವಲ್ಪ ಶಿಫ್ಟ್ ಆಗಿ ಟ್ರೆಂಡು ಯಾವ ಕಡೆ ಹೋಗ್ತಾ ಇದೆ, ಟ್ರೆಂಡ್ ಸದ್ಯಕ್ಕೆ smart money concept, I C T concept ಮತ್ತು ಸಪ್ಲೈ ಡಿಮಾಂಡ್ ಮೇಲೆ ಹೋಗ್ತಾ ಇದೆ. ಸೊ ನೀವು ಆದಷ್ಟು ಬೇಗ ನೀವು ಕಲಿಬೇಕು ಸ್ಮಾರ್ಟ್ ಮನಿ ಕಾನ್ಸೆಪ್ಟು ಮತ್ತು I C T concept ಮತ್ತು ಸಪ್ಲೈ ಡಿಮಾಂಡ್ ಯಾವ ಥರ ಮಾರ್ಕ್ ಮಾಡೋದು.
ಅರ್ಥ ಆಗ್ತಾ ಇದೆಯಾ ನಿಮಗೆ? ಸೊ ಯಾವ ಎಕ್ಸಾಕ್ಟ್ ಆಗಿ ಯಾವ ಝೋನ್, ಡಿಮಾಂಡ್ ಝೋನ್ ಡೈರೆಕ್ಟಾಗಿ ಮಾರ್ಕೆಟು ಇದ್ರ ಒಳಗಡೆ ಬಂದರೆ ಡೈರೆಕ್ಟಾಗಿ ನಾವು ಸೆಲ್ ಮಾಡೋಕ್ಕಾಗಲ್ಲ. ಡೈರೆಕ್ಟಾಗಿ ಸೆಲ್ ಮಾಡಿದ್ರೆ ಮತ್ತೆ ಸ್ಟಾಪ್ ಲಾಸಸ್ಸು ಆಗೋ ಚಾನ್ಸಸ್ಸು ನಮಗೆ ಜಾಸ್ತಿ ಇರುತ್ತೆ. ಓಕೆನಾ? ಅರ್ಥ ಆಗ್ತಾ ಇದೆಯಾ? ಸೊ ಸಪ್ಲೈ ಡಿಮಾಂಡು ಮೇಲೆ ಯಾರು ಗೊತ್ತಿಲ್ಲ ಸಪ್ಲೈ ಡಿಮಾಂಡ್ ಮೇಲೆ ವರ್ಕ್ ಆಗುತ್ತೆ ಅಂತ. ಸೊ ಯಾರು ಸಪ್ಲೈ ಡಿಮಾಂಡ್ ಕಲಿಬೇಕು ಅಂದ್ಕೊಂಡಿದ್ದೀರಾ, ಅಥವಾ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಕಲಿಬೇಕು ಅಂದ್ಕೊಂಡಿದ್ದೀರಾ, ಅಥವಾ I C T concept ಕಲಿಬೇಕು ಅಂದ್ಕೊಂಡಿದ್ದೀರಾ, ಸೊ ಅವರೆಲ್ಲ ಜಸ್ಟ್ ನನಗೆ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ಓಕೆನಾ? ಸೊ ನೀಟಾಗಿ ನಿಮಗೆ ನಾನು ಕಲಿಸ್ಕೊಡ್ತೀನಿ. ಇದು ನನ್ನ ವಾಟ್ಸಪ್ ನಂಬರ್ ಇದೆ. ಸೊ ನನಗೆ ಎನಿ ಟೈಮ್ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು. ಸೊ ಮೆಸೇಜ್ ಮಾಡಿ ತುಂಬ ಕಡಿಮೆ ರೇಟಲ್ಲಿ, ಅತಿ ಕಡಿಮೆ ರೇಟಲ್ಲಿ ನಾನು ನಿಮಗೆ ನೀಟಾಗಿ ಹೇಳ್ಕೊಡ್ತೀನಿ, ಅರ್ಥ ಆಗೋವರೆಗೂ ಹೇಳ್ಕೊಡ್ತೀನಿ. ಓಕೆನಾ? ಸೊ ಅರ್ಥ ಆಯಿತು ಮುಂದ್ಗಡೆ ಹೋಗೋಣ ಸರ್ ಅಂದರೆ ಮುಂದ್ಗಡೆ ನಾನು ಹೋಗ್ತೀನಿ. ಓಕೆನಾ? ಸೊ ಸಪ್ಲೈ ಡಿಮಾಂಡ್ ಈ ಥರ ವರ್ಕ್ ಆಗುತ್ತೆ.